ಹುಣಸೂರು ತಾಲೂಕು ಕಿಕ್ಕೇರಿಕಟ್ಟೆ ಗ್ರಾಮಸ್ಥರು ಲೋಕಸಭಾ ಚುನಾವಣೆ ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ಹಿನ್ನೆಲೆ ಬಹಿಷ್ಕಾರ ಹಾಕುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಿಕ್ಕೇರಿಕಟ್ಟೆ ಗ್ರಾಮದಲ್ಲಿ 200ಕ್ಕೂ ಹೆಚ್ಚು ಮತದಾರರಿದ್ದಾರೆ. 50ಕ್ಕೂ ಹೆಚ್ಚು ಕುಟುಂಬಗಳಿವೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಾದ ರಸ್ತೆ, ನೀರು, ವಿದ್ಯುತ್ ಸೇರಿದಂತೆ ಸೌಕರ್ಯಗಳನ್ನು ಸಮರ್ಪಕವಾಗಿ ಪೂರೈಸುವಂತೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಸ್ಪಂದಿಸಿಲ್ಲ. ಹಲವಾರು ವರ್ಷಗಳಿಂದ ನಮ್ಮ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ ಹೊರತು ಯಾವುದೇ ಪರಿಹಾರ ದೊರೆತಿಲ್ಲ. ಓಡಾಡಲು ರಸ್ತೆ ಇಲ್ಲದೆ ಅಪಘಾತಗಳು ಹೆಚ್ಚಾಗಿದೆ. ವಿದ್ಯುತ್ ಸೌಕರ್ಯವಿಲ್ಲದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡಚಣೆಯಾಗಿದೆ. ನೀರು ಸರಬರಾಜಿಲ್ಲದೆ ಜಮೀನಿನ ಪಂಪ್ಸೆಟ್ ಮೊರೆ ಹೋಗುವ ಸ್ಥಿತಿ ಬಂದಿದೆ. ಅಲ್ಲದೆ ನಮ್ಮ ಜಮೀನುಗಳಿಗೆ ಆರ್ಟಿಸಿ ನೀಡಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಚುನಾವಣೆ ಬಂದರೆ ಮತಕ್ಕಾಗಿ ಗ್ರಾಮಕ್ಕೆ ಬರುವ ಜನಪ್ರತಿನಿಧಿಗಳು ನಂತರ ಇತ್ತ ಸುಳಿಯುತ್ತಿಲ್ಲ. ಎಷ್ಟೇ ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಸರ್ಕಾರಗಳು ಸ್ಪಂದಿಸಿಲ್ಲ ಎಂದು ಆರೋಪಿಸುವ ಗ್ರಾಮಸ್ಥರು ಚುನಾವಣೆಯನ್ನು ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ.
ಆಗಿದೆ. ತಾವು ಓಡಾಡ್ತಾ ಇರ್ತೀರಾ, ಬರ್ತಾ ಇರ್ತೀರಾ, ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಕಾಗತ್ತೆ ಅನ್ಸುತ್ತೆ. ಏನು ಮಾಡ್ತೀರಾ, ಹೇಗೆ ಹೋಗ್ತೀರಾ?
ಕಷ್ಟ, ಓಡಾಡ್ಲಿಕ್ಕೆ ಕಷ್ಟ. ಗಾಡಿ ಅದೇ ಸ್ವಂತ ಗಾಡಿ ಇದೆ, ಗಾಡೀಲಿ ಹೋಗೋದಾದ್ರೂ ಕಷ್ಟ ಇದೆ. ಗುಂಡಿಗಳು, ಕೂತಾಗ ಶೇಕ್ ಆಗುತ್ತೆ ಕಾಲು. ಓಡಾಡಲಿಕ್ಕೆ ಭಾರಿ ಕಷ್ಟ ಆಗುತ್ತೆ. ಸ್ವಂತ ಗಾಡಿ ಇದ್ದರೂ ಸಹ ಕಷ್ಟ ಆಗುತ್ತೆ. ಬೇರೆ ಗಾಡಿಗಳಿಗೆಲ್ಲ ಹೇಳಿದ್ರೆ ಅವರು ಬರೋದೇ ಇಲ್ಲ ಈ ಕಡೆ. ಹಾಂ.
ಆಗಲ್ಲ, ಬರ್ಲಿಕ್ಕಾಗಲ್ಲ. ಮಳೆಗಾಲದಲ್ಲಂತೂ ಹೋಗ್ಲಿಕ್ಕೆ ಆಗೋದಿಲ್ಲ. ಏನಾದ್ರು ಒಂದು ಎಮರ್ಜೆನ್ಸಿ ಇದೆ, ಈಗ ನಮ್ಮಲ್ಲಿ ವಯಸ್ಸಾದವ್ರು ಇದ್ದಾರೆ, ಈಗ ಎರಡು ಪೇಷಂಟ್ ಇದ್ದಾರೆ. ನಮ್ಮ ಸ್ವಂತ ವೆಹಿಕಲ್ ಇದ್ರೂ ಕರ್ಕೊಂಡು ಹೋಗ್ಲಿಕ್ಕೆ ಭಾರಿ ಕಷ್ಟ. ಹೊರ್ಗಡೆಯಿಂದ ವೆಹಿಕಲ್ ಕರೆದ್ರು ಅವ್ರು ಯಾರು ಬರೋದಿಲ್ಲ, ಈ ರೋಡ್ಗೆನೆ ಬರೋದಿಲ್ಲ ಯಾರು. ರಾತ್ರಿ ಎಲ್ಲ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವ್ ಏನ್ ಮಾಡೋದು? ಭಾರಿ ತೊಂದರೆಯಲ್ಲಿದ್ದೀವಿ. ಸರ್ಕಾರದವರು ಏನಾದ್ರು ಸ್ಪಂದನೆ ಮಾಡಿ ನಮಗೆ ಹೆಲ್ಪ್ ಮಾಡಿ ಕೊಡಬೇಕು. ರೋಡ್ದೊಂದು ರೋಡು, ಕರೆಂಟ್ 6 ಗಂಟೆ ಕೊಡ್ತಾರೆ, ಏನು ಸಾಕಾಗುತ್ತೆ ಕರೆಂಟ್ 6 ಗಂಟೆ ಕೊಟ್ಟರೆ? ಹಾಂ, ಮೋಟ್ರ್ ಲೈನು ಇರಲ್ಲ, ಮನೆ ಕರೆಂಟು ಕೊಡಲ್ಲ, ಏನು ಮಾಡೋದು ನಾವು?
ಇದು
ಎರಡೇ ನಾವು ಬೇಡಿಕೆ ಇಡ್ತಾ ಇರೋದು, ರಸ್ತೆದೊಂದು, ಕರೆಂಟ್ದೊಂದು, ಮತ್ತು ಕಾಡು ಪ್ರಾಣಿಗಳಿಂದ ನಮಗೊಂದು ರಕ್ಷಣೆ ಕೊಡಿಸಿ, ಕುಡಿಯೋ ನೀರು ಅಷ್ಟೇ.
ಅಂದರೆ ನಿಮ್ಮ
ರೈಲ್ವೆ ಕಂಬಿ ತಂದಾಕಿದ್ನ ತಗೊಂಡು ಹೋಗ್ಬಿಟ್ರು, ಮಾಡೋಕ್ಕೆ ಗುಂಡಿ ಗಿಂಡಿ ಎಲ್ಲ ತೆಗ್ದು ಇಟ್ಟಿದ್ನ ತಗೊಂಡು ಹೋದ್ರು, ಮಾಡಿಕೊಟ್ಟಿಲ್ಲ. ನಮ್ಗೆ ಏನು ಒಂದು ವ್ಯವಸ್ಥೆನೂ ಇಲ್ಲ ಸರ್ಕಾರದ ಕಡೆಯಿಂದ.
ಏನಕ್ಕೆ ತೊಗೊಂಡೋದ್ರು?
ಅದೇನು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿಲ್ಲ. ಆದರೆ ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಸಹಾಯ ಮಾಡಬೇಕು, ಮಾಡಿಕೊಡ್ಬೇಕು, ಈ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು. ರೋಡು ಫಸ್ಟು ರೋಡ್ ಮಾಡಿಕೊಡ್ಬೇಕು ನಮಗಷ್ಟೆ.
ಸರ್, ಕಿಕ್ಕೇರಿಕಟ್ಟೆ ಗ್ರಾಮಸ್ಥರುಗಳಂತ ನಾವುಗಳು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಲೋಕಸಭೆ ಅಭ್ಯರ್ಥಿಗಳಾದಂಥ ಎಂ ಲಕ್ಷ್ಮಣ್ ಅವರಾಗಿರ್ಬೋದು ಹಾಗೂ ಯದುವೀರು ಮಹಾರಾಜರುಗಳಾಗಿರ್ಬೋದು, ನೀವು ಕೂಡಲೇ ನಮ್ಮ ಊರಿಗೆ ಮೂಲಭೂತ ಸೌಕರ್ಯಗಳು ಏನು ತೊಂದರೆಗಳನ್ನ ಬಂದು ನೀವು ಕೂಡಲೇ ಇದು ಮಾಡ್ತೀನಿ ಅನ್ನೋದಿದ್ರೆ ಬಂದು ನೋಡಬೇಕು. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಬಹಿಷ್ಕಾರ ಮಾಡ್ತೀವಿ. ನಾವು ಓಟನ್ನ ಚಲಾವಣೆ ಮಾಡೋದಿಲ್ಲ. ಯಾಕೆಂದ್ರೆ ನಮ್ಗೆ ಅಷ್ಟು ನೋವಿದೆ, ಅಷ್ಟು ಪರಿಸ್ಥಿತಿ ಇದೆ, ಅಷ್ಟು ಸಂಕಟ ಇದೆ. ಬಂದು ನೀವೇ ಬಂದು ನೋಡಿ ಖುದ್ದಾಗಿ ಏನು ಅಂತ ನಮ್ಮ ಕಷ್ಟ, ನಮ್ಮ ನೋವುಗಳು ಗೊತ್ತಾಯ್ತದೆ ನಿಮಗೆ. ಬನ್ನಿ, 200ರಿಂದ 300 ಓಟ್ಗಳು ನಮ್ಮ ಊರಲ್ಲಿದೆ. ನೀವು ಬಂದು ಕೂಡಲೇ ನಮ್ಮ ಊರ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಮತದಾನ ಹಾಕೋದಿಲ್ಲ, ಚಲಾವಣೆ ಮಾಡೋದಿಲ್ಲ, ಬಹಿಷ್ಕಾರ ಮಾಡ್ತೀವಿ. ಇದು ಸತಸಿದ್ಧ. ಎಲೆಕ್ಷನ್ನ ನಾವು ಕಿಕ್ಕೇರಿಕಟ್ಟೆ ಗ್ರಾಮಸ್ಥರಾದಂಥ ನಾವುಗಳು ಎಲೆಕ್ಷನ್ನ ಬಹಿಷ್ಕಾರ ಮಾಡ್ತಾ ಇದೀವಿ. ಕಾರಣ ಉದ್ದೇಶ ಇಷ್ಟೇ, ನಮಗೆ ಮೂಲಭೂತ ಸೌಕರ್ಯಗಳಿಂದ ಭಾರಿ ತೊಂದರೆಗೀಡಾಯ್ತಾ ಇದೀವಿ ನಾವು. ಏನಕ್ಕಂದ್ರೆ ನೋಡಿ ಇಷ್ಟೇ, ನಮ್ಗೆ ಯಾವುದೊಂದ್ರೊಳಗೆ ಯಾವುದೇ ಮೂಲಭೂತ ಸೌಕರ್ಯ, ರೋಡ್ಗಳಾಗಲಿ, ರಸ್ತೆಗಳಾಗಲಿ, ಮತ್ತು ಮಕ್ಕಳು ಕರ್ಕೊಂಡೋಗೋದ ಶಾಲೆಗೆ ಬಿಡ್ತಕ್ಕಂಥದ್ದಾಗಲಿ, ಎಲ್ಲ ಕುಡಿಯೋ ನೀರಿಂದಾಗಲಿ, ಯಾವುದೇ ಥರದಲ್ಲೂ ನಮಗೆ ಅನುಕೂಲ ಇಲ್ಲ. ಅನುಕೂಲ ಅಂದರೆ ಮತ್ತೆ ನಮ್ಮ ಜಮೀನುಗಳಿಗೆ ನಮಗೆ RTCಗಳಿಲ್ಲ. ಯಾವುದೇ ಒಂದು ಇದಕ್ಕೆ ಹೋದರೆ ಮೊದಲನೇದು RTC ಕೇಳ್ತಾರೆ. RTC ಮತ್ತು ಕೃಷಿ ಇಲಾಖೆಗಳಿಂದ ಏನು ಪಡ್ಕೊಳಕ್ಕಾಯ್ತಿಲ್ಲ ನಾವು. RTC ತಬನ್ನಿ ಅಂತಾರೆ. ಈ ಊರು ಉತ್ಪತ್ತಿಯಾಗಿ ಇಷ್ಟು ವರ್ಷ ಆದ್ರೂ ಇನ್ನೂ RTC ಕೊಡೋಕ್ಕಾಗಿಲ್ಲ. ಇಷ್ಟು ವರ್ಷ ಆದ್ರೂ, ಅರ್ಥ ಆಯ್ತಾ? ನಾವು ಏನೇ ಕೇಳೋಕೆ ಹೋದ್ರೂ RTC ಕೇಳ್ತಾರೆ. RTC ಯಾರು ಕೊಡಿಸ್ಬೇಕು? ಸರ್ಕಾರದವ್ರು ಕೊಡಬೇಕು. ಸರ್ಕಾರದಲ್ಲಿ ಯಾರು? ರಾಜಕಾರಣಿಗಳು. ರಾಜಕಾರಣಿಗಳಿಗೆ ನಮ್ಮ ಓಟ್ಗಳನ್ನ ಬಳಸ್ಕೊಂತಾನೆ ನೀವು ಒಬ್ಬರು ಅಧಿಕಾರಿಗಳಾಗಿರೋ, ಇದು ರಾಜಕಾರಣಿಗಳಾಗಿರೋದು. ನಾವು ನಮ್ಮಂತರ ತಾನೇ ನಿಮಗೆ ಓಟ್ ಒತ್ತಿ ನಿಮ್ಮನ್ನ ಆಯ್ಕೆ ಮಾಡಿರೋದು. ನಮ್ಮ ಕಷ್ಟ ಸುಖಗಳು ಎಲ್ಲಿ ಸ್ಪಂದಿಸಿದ್ರಿ? ಯಾವ ರೀತಿ ಸ್ಪಂದಿಸಿದ್ರಿ? ಯಾವಾಗ ಸ್ಪಂದಿಸಿದ್ರಿ? ನಾವು ಯಾವುದೇ ಕಾರಣಗಳಿಗೆ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ, AC ಆಗಲಿ, DC ಮತ್ತು ಪ್ರತಿಯೊಂದು ಅಧಿಕಾರಿಗಳಾಗಲಿ, ಯಾರೇ ಆದರೂ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರೆ, ಬಂದು ಕೂಡಲೇ ಎಚ್ಚೆತ್ಕೊಂಡ್ರೆ ನಾವು ಎಲೆಕ್ಷನ್ನ ಮಾಡಿಲ್ಲ. ಆದರೆ ನಾವು ಎಲೆಕ್ಷನ್ನ ಯಾವುದೇ ಕಾರಣಕ್ಕೂ ಹಾಕಲ್ಲ. ನಮ್ಮೂರಲ್ಲಿ 250ರಿಂದ 300 ಓಟ್ಗಳವೆ. ನಾವು ಚುನಾವಣೆ ಬಹಿಷ್ಕಾರ ಮಾಡ್ತಿದ್ವಿ. ಯಾವುದೇ ಕಾರಣಕ್ಕೂ ಓಟ್ಗಳು ಹಾಕಲ್ಲ, ಹಾಕಲ್ಲ, ಸತತವಾಗಿ ಹಾಕಲ್ಲ ನಾವು.